ವಾಷಿಂಗ್ ಮಿಷಿನ್ ಕೂಡ ಹಾಕಿದ್ದೀನಿ. ಇನ್ನೇನು ಇದು ಕೂಡ ಆಗ್ತಾಯಿದೆ, ಇದನ್ನು ಒಣಗಿಸ್ಬೇಕು. ಹಾಗೆಯೇ ಇಲ್ಲಿ ಬಾತ್ರೂಮ್ ಕೂಡ ಕ್ಲೀನ್ ಮಾಡೋದಕ್ಕೆ ಆಲ್ರೆಡಿ ಬ್ಲೀಚಿಂಗ್ ಪೌಡ್ರೆಲ್ಲ ಹಾಕಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ವಾಶ್ ಮಾಡಬೇಕು.
ಇವತ್ತು ಹೆಂಗಿದ್ರು ಸಂಡೇ, ಏನಾದರೂ ತಮ್ಮನ ಹೆಲ್ಪ್ ತೊಗೊಳ್ಳೋಣ ಅಂದ್ಕೊಂಡೆ. ಬಟ್ ಅವ್ನು ಫುಲ್ ಎಲ್ಲ ಇವತ್ತು ಸಂಡೇ ಆರಾಮಾಗಿ ಇರ್ತೀನಿ ಅಂತ ಹೇಳ್ತಾ ಇದ್ದ. ಸೊ ಅವನ ಹತ್ರ ಕೂಡ ಏನೂ ಮಾಡಿಸ್ಲಿಲ್ಲ. ಆಗಿದ್ದಾಗಲಿ ನಾನೇ ಎಲ್ಲ ಮಾಡ್ಕೊಳ್ಳೋಣ ಅಂತ ಇವಾಗ ಮಾಡ್ತಾಯಿದ್ದೀನಿ.
ಇಲ್ಲಿ ಪಾತ್ರೆ ಕೂಡ ಇದೆ, ಪಾತ್ರೆ ಒಂದು ವಾಶ್ ಮಾಡಬೇಕು. ಬಟ್ ನಾನು ಮಿಕ್ಕಿದೆಲ್ಲ ಮಾಡಿಕೊಂಡು ಸ್ನಾನ ಮಾಡ್ಕೊಬಂದು ಪಾತ್ರೆ ತೊಳ್ಕೊಂಡು ಆಮೇಲೆ ಸ್ನಾನ ಮಾಡಿ ಹೋಗಿ ಆಮೇಲೆ ಅಡುಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಸಂಡೇ ಅಲ್ವಾ, ಹೇಗಿಂದ್ರೂ ಸ್ವಲ್ಪ ಎಲ್ಲ ಲೇಟಾಗಿ ಮಾಡೋಣ ಅಂತ. ಬಟ್ಟೆ ಎಲ್ಲ ವಾಶ್ ಮಾಡಿದ್ದು ಇನ್ನೊಂದು ಹತ್ತು ನಿಮಿಷಕ್ಕೆ ಮುಗಿಯುತ್ತೆ. ಅದಾದ ನಂತರ ಮೇಲ್ಗಡೆ ಒಣಗಿಸಿ ಒಂದೊಂದಾಗಿ ಕೆಲಸ ಮಾಡ್ಕೊಳ್ತೀನಿ. ನೋಡೋಣ ಇವತ್ತು ಹೇಗೆಲ್ಲ ಆಗುತ್ತೆ, ಏನೆಲ್ಲ ಆಗುತ್ತೆ ಅಂತ. ಇದರಿಂದ ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ನನ್ನ ತಮ್ಮ ಅಂತೂ ಫುಲ್ ಅವನು ಏನು ರಿಲ್ಯಾಕ್ಸ್ ಮೋಡಲ್ಲೇ ಇದ್ದ, ಹಾಗಾಗಿ ಅವನ ಹತ್ರ ಕೂಡ ಏನೂ ಮಾಡಿಸ್ಲಿಲ್ಲ. ನಾನು ಹಾಗೇನೆ ಕ್ಲೀನಿಂಗ್ ಎಲ್ಲ ಮುಂದುವರಿಸಿದೆ. ಈ ಕಡೆ ಬಟ್ಟೆ ಕೂಡ ವಾಶ್ ಆಗಿತ್ತು. ಇವತ್ತು ಬಿಸಿಲು ಕೂಡ ಇತ್ತು, ಹಾಗಾಗಿ ಮೊದಲು ಬಟ್ಟೆ ಎಲ್ಲ ಒಣಗಿಸ್ಕೊಂಡು ಬಿಡೋಣ ಅಂತ ಮೇಲ್ಗಡೆ ಬಂದೆ. ಆವಾಗ ಗಾಳಿ ಕೂಡ ತುಂಬ ಜೋರಾಗೇ ಇತ್ತು ಅಂತಲೇ ಹೇಳ್ಬೋದು. ಇವಾಗ ಬಟ್ಟೆ ಎಲ್ಲ ಒಣಗಿಸಿ ಆದಮೇಲೆ ಮತ್ತೆ ನಾನು ನನ್ನ ಕ್ಲೀನಿಂಗ್ ಕೆಲಸಗಳನ್ನೆಲ್ಲ ಮುಂದುವರಿಸ್ತೀನಿ. ಅದಾದ ನಂತರ ನನ್ನ ಹತ್ರ ಏನೂ ಕೂಡ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಆವತ್ತಿನ ದಿನ ಫುಲ್ ಬ್ಯುಸಿ ಆಗಿಬಿಟ್ಟೆ. ಮತ್ತು ಶೂಟ್ ಮಾಡ್ಕೊಳ್ಬೇಕು, ವೀಡಿಯೋ ಮಾಡಬೇಕು ಅನ್ನೋ ಮೂಡಲ್ಲೇ ಇರಲಿಲ್ಲ ನಾನು. ಅದಾದ ನಂತರ ಮತ್ತೆ ಸಂಜೆ ವೀಡಿಯೋವನ್ನು ಕಂಟಿನ್ಯೂ ಮಾಡಿದೆ. ನಾಳೆ ಬೆಳಗ್ಗೆ ನಮ್ಮ ಅಕ್ಕ ಭಾವನವ್ರ ಮನೆಗೆ ನಂಗೆ ಸ್ವಲ್ಪ ಬೇಗ ಹೋಗಬೇಕು, ಹಾಗಾಗಿ ಲಂಚ್ ಬಾಕ್ಸ್ಗೆಲ್ಲ ಪ್ರಿಪೇರ್ ಮಾಡಬೇಕಲ್ವ, ಅದಕ್ಕೋಸ್ಕರ ರಾತ್ರಿಯೇ ಚಪಾತಿ ಹಿಟ್ಟನ್ನು ಕಲಸಿ ಇಡ್ತಾ ಇದ್ದೀನಿ. ಗೋಧಿ ಹಿಟ್ಟು ಮತ್ತು ರಾಗಿ ಹಿಟ್ಟನ್ನು ಮಿಕ್ಸ್ ಮಾಡಿ ಈ ರೀತಿ ಸಾಫ್ಟ್ ಆಗಿರುವಂಥ ಹಿಟ್ಟನ್ನು ಕಲಸಿ ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿ ಫ್ರಿಜ್ಜಲ್ಲಿ ಇಡ್ತಾ ಇದ್ದೀನಿ. ನಾಳೆ ಬೆಳಗ್ಗೆ ಎದ್ದ ತಕ್ಷಣ ಚಪಾತಿ ಹಿಟ್ಟು ಕಲಸೋದು ಅವಶ್ಯಕತೆ ಇರೋದಿಲ್ಲ, ಒಂದು ಗ್ರೇವಿನೋ ಪಲ್ಯನೋ ಏನೋ ಮಾಡಿದ್ರಾಯಿತು, ಇದನ್ನು ಮಾಡಿ ಕಳಿಸಿದ್ರೆ ಆಯಿತು. ಅದಾದ ನಂತರ ಬೆಳಗ್ಗೆ ನಾನು ಮತ್ತೆ ಕಂಟಿನ್ಯೂ ಮಾಡಿದ್ದು ನಮ್ಮ ಅಕ್ಕ ಭಾವನವರ ಮನೆಯಿಂದ. ಬೆಳಗ್ಗೆ ಮತ್ತೇನು ಪ್ರಿಪೇರ್ ಮಾಡಿದ್ದೇನು ನನ್ನ ಹತ್ರ ವೀಡಿಯೋ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ, ಫುಲ್ ಬ್ಯುಸಿ ಇದ್ದೆ. ಇಲ್ಲಿಯ ಒಂದಷ್ಟು ಕ್ಲಿಪ್ಪಿಂಗ್ಸನ್ನು ನಾನು ಶೂಟ್ ಮಾಡ್ಕೊಂಡಿದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ.
ಸಮರ್ಪಯಾಮಿ. ಕುಮಾರಗುರವೇ ನಮಃ.
ಗುರುವಾಯೂರಂ ಸಮರ್ಪಯಾಮಿ.
ನಮಸ್ತೆ.
ಅಲ್ಲಿ ಕೂಡ ಮತ್ತೇನನ್ನು ನಾನು ವೀಡಿಯೋ ಮಾಡಲಿಲ್ಲ. ಅದಾದ ನಂತರ ಇವಾಗ ವಾಪಸ್ ಮನೆಗೆ ಬಂದು ರೀಚ್ ಆದ್ವಿ. ವಾಪಸ್ ಬರೋ ಹೊತ್ತಿಗೆ ಸುಮಾರು ಆರೂವರೆ ಆಗಿತ್ತು. ಬೆಳಗ್ಗೆ ನಾನು ಏಳುವರೆಗೆ ಮನೆಯಿಂದ ಹೊರಟಿದ್ದು, ವಾಪಸ್ ಮನೆಗೆ ಬರುವಾಗ ಆರೂವರೆ. ಮಳೆ ಕೂಡ ಬರ್ತಾಯಿತ್ತು. ಬರುವಾಗ ಸ್ವಲ್ಪ ಮಳೆಯಲ್ಲಿ ನೆಂದ್ಕೊಂಡೇ ಬಂದ್ವಿ. ಅದಾದ ನಂತರ ಇವಾಗ ಸಂಜೆ ಅಡುಗೆ ಕೂಡ ಮಾಡಬೇಕು ನನಗೆ. ಅಲ್ಲಿಂದ ಒಂದು ಸಾಸಿವೆ ಎಲ್ಲ ತೊಗೊಂಡು ಬಂದಿದ್ದೆ, ಅನ್ನ ಮಾಡಬೇಕು. ಅದು ಅನ್ನ ಮಾಡಿ ಮತ್ತೆ ನಾಳೆ ಲಂಚ್ ಬಾಕ್ಸ್ಗೆ ಏನು ಅಂತ ಪ್ಲ್ಯಾನ್ ಮಾಡಬೇಕು. ನೋಡೋಣ, ಮತ್ತೆ ಬೆಳಿಗ್ಗೆ ಕಂಟಿನ್ಯೂ ಮಾಡ್ತೀನಿ. ಗುಡ್ ಮಾರ್ನಿಂಗ್ ಸ್ನೇಹಿತರೆ, welcome back. ನಿನ್ನೆ ನಮ್ಮ ಅಕ್ಕ ಮತ್ತು ಭಾವನವರ ಮನೆಗೆಲ್ಲ ಹೋಗಿದ್ವಿ, ಅಲ್ಲೊಂದು ಪೂಜೆ ಇತ್ತು. ಅಲ್ಲಿಂದ ವಾಪಸ್ ಬರೋದು ಆಲ್ಮೋಸ್ಟ್ ಸಂಜೆನೇ ಆಯಿತು ಅಂತಲೇ ಹೇಳ್ಬೋದು. ಅದಾದ ನಂತರ ಮಾಮೂಲಿಯಾಗಿ ಅಡುಗೆ ಮಾಡಿದ್ದು ಎಲ್ಲ ಆಯಿತು. ಮತ್ತು ಇವತ್ತು ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇವತ್ತು ಬೆಳಗ್ಗೆಯಿಂದ ತಿಂಡಿ ಎಲ್ಲ ಮಾಡಿ ಎಲ್ಲರನ್ನೂ ಕಳಿಸಿದೆ. ಬಟ್ ಅದಾದ ನಂತರ ನಾನು
ಗೌರಿ ಹಬ್ಬದ ದಿನ ಒಂದು ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಅದರ ವೀಡಿಯೋ ಮಾಡ್ತಾಯಿದ್ದೆ. ಸಡನ್ನಾಗಿ ವೀಡಿಯೋ ಎಲ್ಲ ಮಾಡ್ತಾಯಿದ್ದೆ. ಒಂದು ಕಡೆ ಲೈಟಿಂಗ್ಸ್ ಚೆನ್ನಾಗಿ ಬಂದರೆ ಬ್ಯಾಕ್ಗ್ರೌಂಡ್ ಚೆನ್ನಾಗಿ ಬರ್ತಾ ಇರಲಿಲ್ಲ, ಈ ಥರ ಎಲ್ಲ ಆಗ್ತಾಯಿತ್ತು. ಅಂದರೆ ನಾವು ಈ ಮನೆಗೆ ಪೇಂಟಿಂಗ್ ಮಾಡಿಸಿಲ್ವಲ್ಲ, ಅದಕ್ಕೋಸ್ಕರ ಸ್ವಲ್ಪ ಗೋಡೆ ಎಲ್ಲ ಅಷ್ಟು ಚೆನ್ನಾಗಿಲ್ಲ. ಹಾಗಾಗಿ ಅದನ್ನೆಲ್ಲ ನೋಡಿಕೊಂಡು ಆ ಕಡೆ ಈ ಕಡೆ ಎಲ್ಲ ನೋಡ್ಕೊಂಡು ಮಾಡ್ತಾಯಿದ್ದೆ. ಅದಾದಮೇಲೆ ಇನ್ನೇನು ಮುಗೀತು ಅನ್ನೋ ಅಷ್ಟರಲ್ಲಿ ನನ್ನ ಮೊಬೈಲ್ ಕೂಡ ಕೆಳಗಡೆ ಬಿದ್ದುಬಿಡ್ತು. ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ. ಏನೂ ಆಗಿಲ್ಲ, ಬಟ್ ಸ್ಕ್ರೀನ್ ಗಾರ್ಡ್ ಇರುತ್ತಲ್ಲ, ಅದಕ್ಕೆ ಒಂಥರ ಅದು ಸ್ಕ್ರ್ಯಾಚ್ ಆಗಿಲ್ಲ, ಬಟ್ ಏನೋ ಒಂಥರ ಆಗಿದೆ. ಸಾಧ್ಯ ಆದರೆ ನಿಮಗೆ ತೋರಿಸ್ತೀನಿ ನಾನು ಒಂದು ಇನ್ನೊಂದು ಮೊಬೈಲಲ್ಲಿ ಶೂಟ್ ಮಾಡಿ. ಆ ರೀತಿಯಾಗಿದೆ. ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ, ಏನು ಮಾಡೋಕ್ಕೂ ಮೋಡೇ ಬರ್ತಾಯಿಲ್ಲ. ಆ್ಯಕ್ಚುಲಿ ಇವತ್ತು ನಾನು ವೀಡಿಯೋ ಕೂಡ ಅಪ್ಲೋಡ್ ಮಾಡಬೇಕಾಗಿತ್ತು, ಅದಕ್ಕೂ ಮನಸ್ಸು ಬರ್ತಾಯಿಲ್ಲ. ಈಗ ನನ್ನ ಹಸ್ಬೆಂಡ್ ಬಂದು ಅವ್ರ ಹತ್ರ ಎಲ್ಲ ಹೇಳಿ ಅವ್ರು ಏನೂ ಆಗಿಲ್ಲ ಅನ್ನಲಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಏನೂ ಆಗಿಲ್ಲ ಬಿಡು, ಬರೀ ಮೇಲ್ಗಡೆ ಸ್ಕ್ರೀನ್ಗೊಂದೇ ಏನೋ ಆಗಿರೋದು, ಸ್ಕ್ರೀನ್ಗೊಂದೇ ಆಗಿರೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡೋಣ ಅವ್ರು ಬಂದು ಏನು ಹೇಳ್ತಾರೆ ಅಂತ. ಮೇಲ್ಗಡೆ ಸ್ಕ್ರೀನ್ ಗಾರ್ಡ್ಗೆ ಏನೋ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಸ್ಕ್ರ್ಯಾಚ್ ಏನೂ ಆಗಿಲ್ಲ, ಒಂಥರ ಒಂಥರ ಅದು ಏನಂತಾರೆ ಅಂತ ಗೊತ್ತಿಲ್ಲ, ಆ ಥರ ಆಗಿದೆ. ಸೊ ಏನು ಮಾಡೋದು ಗೊತ್ತಾಗ್ತಾಯಿಲ್ಲ, ಏನೂ ಮಾಡೋಕ್ಕಾಗಲ್ಲ, ಆಗಿದ್ದಾಗೋಗಿದೆ. ಬಟ್ ಬೇಜಾರಂತೂ ಸಿಕ್ಕಾಪಟ್ಟೆ ಆಗ್ತಾಯಿದೆ. ನೋಡೋಣ ಏನಾಗುತ್ತೆ ಅಂತ. ಇನ್ನು ಪಾತ್ರೆ ಕೂಡ ವಾಶ್ ಮಾಡಬೇಕು, ಮತ್ತು ಚೌತಿ ಹಬ್ಬ ಕೂಡ ಬರ್ತಾಯಿದೆ, ಚಕ್ಲಿ ಕೂಡ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಕೆಲವೊಂದಷ್ಟು ಗ್ರೋಸರೀಸ್ ಎಲ್ಲ ತೊಗೊಂಡು ಬರಬೇಕು ಇವತ್ತೇ ಹೋಗಿ. ಚಕ್ಲಿ ರೆಸಿಪಿ ನಾನು ಖಂಡಿತ ಈ ವರ್ಷ ಶೇರ್ ಮಾಡೋದಿಲ್ಲ, ನಾನು ತುಂಬ ಸಲ ಶೇರ್ ಮಾಡಿದ್ದೀನಿ. ನಾನು ನನ್ನ ಅತ್ತೆಯವರ ರೆಸಿಪಿಯನ್ನೇ ಫಾಲೋ ಮಾಡೋದು. ಅವ್ರು ಹೆಂಗೆ ಮಾಡ್ತಾರೋ ನಾನು ಹಾಗೆ ಮಾಡ್ತೀನಿ. ಹಂಗೆ ಮಾಡಿದಾಗ ಪ್ರತಿ ಸತಿ ಕೂಡ ನಂದು ಸೂಪರಾಗಿ ಸಖತ್ತಾಗಿ, ಅಂದರೆ ಲೈಟಾಗಿ, ಹಿಂಗಂದರೆ ಬಾಯಲ್ಲಿ ಕರಗೋ ಥರನೇ ಬಂದಿದೆ. ಸೊ ಅದನ್ನೇ ನಾನು ಫಾಲೋ ಮಾಡ್ತೀನಿ, ಮತ್ತು ಏನು ಚೇಂಜ್ ಮಾಡೋಕ್ಕೆ ಹೋಗಲ್ಲ. ಅದು ಟೇಸ್ಟಿಯಾಗಿ ಕೂಡ ಇರುತ್ತೆ, ಹಾಗಾಗಿ ಅದನ್ನೇ ಮಾಡ್ತೀನಿ. ಆ ರೆಸಿಪಿ ಬೇಕಿದ್ದರೆ ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ, ಹಾಗೆ ಐ ಕಾರ್ಡಲ್ಲಿ ಕೂಡ ಕೊಟ್ಟಿರ್ತೀನಿ, ಚೆಕ್ ಮಾಡಿ ನೋಡ್ಬೋದು. ಹಾಗೇನೆ ಇಲ್ಲಿ ನೋಡಿ ಸುಟ್ಕೊಂಡು ಫುಲ್ಲೆಲ್ಲ ಬೊಬ್ಬೆ ಬಂದುಬಿಟ್ಟಿದೆ. ಅದೀಗ ಒಡೆದ್ರೆ ಪಾತ್ರೆ ಎಲ್ಲ ವಾಶ್ ಮಾಡಬೇಕಿದ್ರೆ ಸಖತ್ ಉರಿ ಆಗತ್ತೆ, ಹಾಗಾಗಿ ಒಡಿದೇನೆ ಹಾಗೆ ಬಿಟ್ಟಿದ್ದೀನಿ. ನಿನ್ನೆ ಸ್ವಲ್ಪ ಸುಟ್ಕೊಂಡಿದ್ದು, ಅದರಲ್ಲಿ ಫೋಕಸ್ ಆಗ್ತಾಯಿಲ್ಲ, ಬಟ್ ಸಿಕ್ಕಾಪಟ್ಟೆ ಇದಾಗಿದೆ, ನೀರೆಲ್ಲ ತುಂಬಿಕೊಂಡಿದೆ ಸುಟ್ಟಿರೋದು ಈ ಕೈಗೆ ಇಲ್ಲಿ. ಅದಾದ ನಂತರ ಈ ಕೈಗೂ ಎಲ್ಲೋಯ್ತು, ಈ ಕೈಗೆ ಇಲ್ಲಿ ಇದು ಫೋಕಸ್ ಆಗ್ತಾಯಿಲ್ಲ, ಬಟ್ ಇಲ್ಲಿ ಇದು ನೋಡಿ ಫುಲ್ ಇದಾಗಿದೆ. ಇಲ್ಲಿ ಎರಡು ಬೆರಳುಗಳು ಕೂಡ ಸುಟ್ಟು ಹೋಗಿದೆ. ಅದು ಓಪನ್ ಒಡೆದ್ರೆ ಸಿಕ್ಕಾಪಟ್ಟೆ ಉರಿಯತ್ತೆ ಪಾತ್ರೆ ವಾಶ್ ಮಾಡಬೇಕಿದ್ರೆ ಅಥವಾ ಏನಾದರೂ ಟಚ್ ಆಗುತ್ತೆ ಅಂತ. ಬಟ್ ಹಾಗೆ ಬಿಟ್ಟಿದ್ದೀನಿ, ನೋಡೋಣ ಏನಾಗತ್ತೆ ಅಂತ.
ಇವಿಷ್ಟು ಸದ್ಯಕ್ಕಿನ ಅಪ್ಡೇಟು. ಇವಾಗ ಗ್ರೋಸರಿ ಎಲ್ಲ ತರಬೇಕು, ನೋಡೋಣ ಏನಾಗತ್ತೆ ಅಂತ. ಮೊದಲು ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ಮಧ್ಯಾಹ್ನದ ಅಡುಗೆ ಮಾಡ್ತೀನಿ, ಅದಾದ ನಂತರ ಯೋಚನೆ ಮಾಡ್ತೀನಿ ಏನು ಮಾಡೋದು ಅಂತ. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟೇ ಸ್ನೇಹಿತರೆ, ಮತ್ತೇನಿಲ್ಲ. ಮತ್ತೆ ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.